ನಿನ್ನ ಮಾತು ಪ್ರೀತಿಯಿಂದಲೂ ಅನುಕಂಪದಿಂದಲೂ ಕೂಡಿದ್ದು ನನಗೆ ಗೊತ್ತು. ಆದರೆ ಆಚಾರ್ಯ, ಈಗ ಶಾಂತಿ ಸ್ಥಾಪನೆ ಸಾಧ್ಯವಿಲ್ಲ. ಅದನ್ನು ಬಹಳ ಹಿಂದೆಯೇ ಮಾಡಬೇಕಾಗಿತ್ತು. ಪಾಂಡವರು ಪಟ್ಟ ಯಾತನೆಗಳ ಕುರಿತು ಯೋಚಿಸು. ದ್ಯೂತವನ್ನು ನೆನೆಸಿಕೊ. ಅವರು ನನ್ನನ್ನು ಕ್ಷಮಿಸುವರೆನ್ನುವೆಯಾ? ಶಾಂತಿ ದೂತನಾಗಿ ಬಂದ ಕೃಷ್ಣನನ್ನು ನಾನು ಹೇಗೆ ನಡೆಸಿಕೊಂಡೆ? ದ್ರೌಪದಿಯನ್ನು ದುಶ್ಯಾಸನ ಸಭೆಯಲ್ಲಿ ಎಳೆದಾಡಿದ ದೃಶ್ಯ ನೆನಪಿದೆಯೇ? ಭೀಮನೂ ನಾನು ಬಾಲ್ಯದಿಂದಲೂ ಒಟ್ಟಿಗೆ ಬೆಳೆದವರು. ನನ್ನ ಪ್ರೀತಿಯ ದುಶ್ಯಾಸನನ ರಕ್ತವನ್ನು ಹಾಗೆ ಚೆಲ್ಲಿರಬೇಕಾದರೆ ಎಷ್ಟು ವರ್ಷಗಳಿಂದ ಅವನ ಹೃದಯದಲ್ಲಿ ಅದೆಂತಹ ಕ್ರೋಧಾಗ್ನಿ ಜ್ವಲಿಸುತ್ತಿರಬೇಕು? ಕೃಷ್ಣಾರ್ಜುನರು ಅಭಿಮನ್ಯುವಿನ ಸಾವನ್ನು ಮರೆಯುವರು ಎನ್ನುವೆಯಾ? ಇಲ್ಲ, ಎಂದಿಗೂ ಎಂದೆಂದಿಗೂ ಇಲ್ಲ. ದ್ರೌಪದಿಗೆ ಆದ ಅಪಮಾನವನ್ನು ಪಾಂಡವರು ಎಂದಿಗೂ ಮರೆಯಲಾರರು. ನಾನು ಸಾಯುವವರೆಗೆ ನೆಲದ ಮೇಲೆ ನಿದ್ರಿಸುವಳೆಂದು ದ್ರೌಪದಿಯು ಪ್ರತಿಜ್ಞೆ ಮಾಡಿರುವಳಂತೆ. ಆಚಾರ್ಯ, ಇದನ್ನೆಲ್ಲ ಸರಿಯಾಗಿ ವಿವೇಚಿಸಿ ನೋಡಿದರೆ ಶಾಂತಿಯು ಅಸಾಧ್ಯವೆಂಬುದು ನಿನಗೇ ಹೊಳೆಯುವುದು. ಅದೂ ಅಲ್ಲದೆ ನನಗೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳಲು ಇಷ್ಟವಿಲ್ಲ. ನೀನು ಹೇಳುವಂತೆ ನಾನು ಸಂಧಿ ಪ್ರಸ್ತಾಪವನ್ನು ಮುಂದಿಟ್ಟರೆ ಧರ್ಮರಾಜನಾದ ಯುಧಿಷ್ಠಿರನು ಒಪ್ಪಿಕೊಳ್ಳುವುದೂ ಹೌದು. ಕೃಷ್ಣಾರ್ಜುನರು ಅಭಿಮನ್ಯುವಿನ ಸಾವನ್ನು ಮರೆತು ಶಾಂತಿ ಪ್ರಸ್ತಾಪವನ್ನೂ ಒಪ್ಪಬಹುದು. ಇವರು ಯಾರೂ ಯುದ್ಧ ಪ್ರಸ್ತಾಪವನ್ನು ಬಯಸುವವರಲ್ಲ. ಆದರೆ ಆಚಾರ್ಯ, ನನಗೆ ಇಷ್ಟವಿಲ್ಲ. ಇಷ್ಟು ದಿನ ಒಬ್ಬನೇ ಲೋಕಾಧಿಪತ್ಯ ಅನುಭವಿಸಿದ ನಾನು ಈಗ ಅದನ್ನು ಅವರೊಡನೆ ಹಂಚಿಕೊಳ್ಳಲೇ? ಇದು ಎಂದಿಗಾದರೂ ಸಾಧ್ಯವೇ? ನಿನ್ನ ಮೇಲೆ ಕೋಪವೆಂದುಕೊಳ್ಳಬೇಡ. ನಿನ್ನ ಉದ್ದೇಶ ಒಳ್ಳೆಯದೇ. ಆದರೆ ಕಾಯಿಲೆಯವನಿಗೆ ಕಹಿ ಔಷಧಿ ಎಂದಾದರೂ ಹಿಡಿಸುವುದೇ? ಯುದ್ಧವೇ ಕೀರ್ತಿ, ವೈಭವಕ್ಕೆ ದಾರಿ ಎನ್ನುವುದು ನನ್ನ ಅಭಿಮತ. ನಾನೇನು ಹೇಡಿಯಲ್ಲ. ನನಗೆ ಯಾವುದರ ಭಯ? ನಾನು ರಾಜನಾಗಿ ಬದುಕಿದವನು, ಬಡವರಿಗೆ ಬೇಕಾದ ಹಾಗೆ ದಾನ ಮಾಡಿದವನು, ರಾತ್ರಿ ಹಗಲು ವೇದಘೋಷದ ನಡುವೆ ಇದ್ದವನು, ಯಜ್ಞ ಯಾಗಾದಿಗಳನ್ನು ಮಾಡಿದವನು, ಶತ್ರು ಮುಕುಟಗಳನ್ನು ಮೆಟ್ಟಿದವನು. ಇದನ್ನೆಲ್ಲ ಈವರೆಗೆ ಅನುಭವಿಸಿಕೊಂಡಿದ್ದ ನಾನು ಪಾಂಡವರ ಆಶ್ರಿತನಾಗಲೇ? ನಾನು ಏಕಚಕ್ರಾಧಿಪತಿಯಾಗಿ ಮೆರೆಯುವುದನ್ನು ನೋಡಬಯಸಿದ ಗೆಳೆಯರೆಲ್ಲ ವೀರಕ್ಷತ್ರಿಯರಂತೆ ಸತ್ತಿರುವರು.
ಅನಿತ್ಯವಾದ ಈ ಪ್ರಪಂಚದಲ್ಲಿ ಶಾಶ್ವತವಾದ ಈ ಕೀರ್ತಿಗೂ ಇನ್ನೊಬ್ಬರ ಕೈಕೆಳಗಿನ ಸುಖೀ ಜೀವನಕ್ಕೂ ಹೋಲಿಕೆಯಾದರೂ ಎಲ್ಲಿದೆ? ಶಾಶ್ವತವಾದದ್ದು ಕೀರ್ತಿ ಒಂದೇ. ಆದ್ದರಿಂದ ರಾಧೇಯನ ಅಭಿಪ್ರಾಯದಂತೆ ಮನುಷ್ಯನು ಅದಕ್ಕಾಗಿ ಮಾತ್ರವೇ ಪ್ರಯತ್ನ ಪಡಬೇಕು. ಯುದ್ಧ ಮಾಡುವುದರಿಂದ ಮಾತ್ರವೇ ನಾನು ಕೀರ್ತಿಯನ್ನು ಪಡೆಯುವೆ. ರಣರಂಗದಲ್ಲಿ ಸತ್ತರೆ ನನ್ನ ಹೆಸರಿಗೆ ಅಂಟಿದ ಕಲೆಯೆಲ್ಲ ತೊಳೆದು ಹೋಗುವುದು. ಕ್ಷತ್ರಿಯ ಸಾಯಬೇಕಾದದ್ದು ಹಾಗೆ, ಹಾಸಿಗೆಯ ಮೇಲೆ ಕಾಯಿಲೆಯಿಂದ ನರಳುತ್ತಾ ಅಲ್ಲ. ನಾನು ನಿರ್ಧರಿಸಿರುವೆ. ನನಗಾಗಿ ನನ್ನವರು ಸ್ವರ್ಗದಲ್ಲಿ ಕಾಯುತ್ತಿದ್ದಾರೆ. ನನಗಾಗಿ ಪ್ರಾಣ ಕೊಟ್ಟ ಅವರಿಗೆ ನಾನು ಹಿಂತಿರುಗಿಸಿಕೊಡಬಹುದಾದದ್ದು ನನ್ನ ಪ್ರಾಣವೊಂದನ್ನೇ. ಈ ಮಹಾಪ್ರಸ್ಥಾನವು ಭೀಷ್ಮರಿಂದ ಆರಂಭವಾಗಿದೆ. ದ್ರೋಣ, ಜಯದ್ರಥ, ರಾಧೇಯರುಗಳೇ ಹೋಗಿದ್ದಾರೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.